ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ನರಸಮ್ಮ ಆಯ್ಕೆ ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ತಾಮಗಳ ಹೋಬಳಿ ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ರಂಗಸ್ವಾಮಿ ರಾಜೀನಾಮೆ ನೀಡಿದ ಕಾರಣ ಇಂದು ಶೈಲೇಂದ್ರ ಅವರ ಬೆಂಬಲಿತ ಅಭ್ಯರ್ಥಿ ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಗೆ ಅವಿರೋಧವಾಗಿ ನೂತನ ಅಧ್ಯಕ್ಷರಾಗಿ ನರಸಮ್ಮ ಆಯ್ಕೆಯಾದರು ನಂತರ ನೂತನ ಅರಿಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರಸಮ್ಮ ಅವರ ಹಿತೈಷಿಗಳು ಅಭಿಮಾನಿಗಳು ಕುಟುಂಬ ವರ್ಗದವರು ಸ್ನೇಹಿತರು ಪಕ್ಷದ ಕಾರ್ಯಕರ್ತರು ಹಾರ ತುರಾಯಿ ಹಾಕಿ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸಿದ್ರು ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ನರಸಮ್ಮ ನನಗೆ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಮಾಡಿರುವ ಎಲ್ಲಾ ಸದಸ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು ಎಲ್ಲಾ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸುವ ನಿಟ್ಟನಲ್ಲಿ ಕೆಲಸ ಮಾಡುತ್ತೇನೆ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಆದ್ಯತೆ ನೀಡುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು ಹೇಳ್ತಿದ್ದೀನಿ ಇನ್ ಮುಂದೆ ಎಲ್ಲ ಒಂದು ಗೂಡ್ಕೊಂಡು ಒಂದು ಕೆಲಸ ಮಾಡ್ಕೊಂಡು ಕರೆ ಮಾಡ್ಕೊಂಡು ಹೋಗ್ತಿದ್ರು ಆಯ್ಕೆ ಆಗಿದೆ ಸೊ ಈ ಒಂದು ಎಲ್ಲಾ ಸದಸ್ಯರು ನಮ್ಗೆ ಒಂದು ಪನ್ಸಿರು ಇನ್ನೊಂದು ಅವಿರ್ಬದವಾಗಿ ಆಯ್ಕೆ ಏನು ಸರ್ಕಾರ ಮೇಲೆ ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅರಿಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶೈಲೇಂದ್ರ ನನಗೆ ನೂತನ ಅಧ್ಯಕ್ಷರಾದ ನರಸಮ್ಮ ಅವರ ಮೇಲೆ ನಂಬಿಕೆ ಇದೆ ಅವರು ಮುಂದಿನ ದಿನಗಳಲ್ಲಿ ಅರಿಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸುತ್ತಾರೆ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರ ಸಹಕಾರವು ನಮ್ಮ ಪಂಚಾಯಿತಿಗೆ ತುಂಬಾ ಚೆನ್ನಾಗಿದೆ ಈಗಾಗಲೇ ಹಲವು ಕಾಮಗಾರಿಗಳನ್ನು ನಮ್ಮ ಪಂಚಾಯಿತಿಗೆ ಹಾಕಿ ಚಾಲನೆ ನೀಡಿದ್ದಾರೆ ಅವುಗಳನ್ನು ಅತಿ ಶೀಘ್ರದಲ್ಲಿ ಮಾಡಿಕೊಡುತ್ತೇವೆ ನಾವು ಸದಾ ಕಾಲ ಅವರ ಜೊತೆಯಲ್ಲಿ ಇರುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು ರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಪರಿಶಿಷ್ಟ ಜಾತಿ ಕ್ಯಾಟಗರಿ ಬಂದಿತ್ತು ಕಳೆದ ಎರಡು ವರ್ಷದಲ್ಲಿ ಈಗಾಗಲೇ ನಾವು ಎಲ್ಲರಿಗೂ ಚಾನ್ಸ್ ಸಿಗಬೇಕು ಅವಕಾಶ ಸಿಗಬೇಕು ಪಂಚಾಯತ್ನಲ್ಲಿ ಎಲ್ಲರಿಗೂ ಒಂದು ಅವಕಾಶ ಕೊಡಬೇಕು ಅನ್ನೋ ಉದ್ದೇಶದಿಂದ ಈಗಾಗಲೇ ಇಬ್ಬರನ್ನ ಮಾಡಿದ್ರು ಇಬ್ಬರು ಅವರು ಇನ್ನೊಬ್ರು ರಂಗಸ್ವಾಮಿ ಅವರು ರಾಜೀನಾಮೆ ಕೊಟ್ಟು ತೆರವಾದ ಸ್ಥಳಕ್ಕೆ ಈಗ ಈಗ ಎಲ್ಲ ಸದಸ್ಯರು ಸೇರ್ಕೊಂಡು ಒಕ್ಕೋರ್ಲಿಂದ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅವಿರೋಧವಾಗಿ ಮುಂದೆ ನರಸಮ್ಮರ್ಗೆ ನಾವು ನಮ್ಮ ಪರವಾಗಿ ಎಲ್ಲ ಮೆಂಬರ್ಗಳ ಪರವಾಗಿ ಎಲ್ಲರೂ ಅವ್ರಿಗೆ ಸಪೋರ್ಟಿವ್ ಆಗಿರ್ತೀವಿ ಮುಂದೆ ಪಂಚಾಯತ್ನಲ್ಲಿ ಮೂಲಭೂತ ಸೌಕರ್ಯ ಏನೇನಿದೆ ಅದೆಲ್ಲ ಮುಂದೆ ಮಾಡ್ಕೊಂಡು ಹೋಗ್ತೀವಿ ನರ್ಸಂಹರ್ಗೆ ಸಹಕಾರ ಕೊಡ್ತೀವಿ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಹೇಳಿದಂಗೆ ಮೇನ್ ಮೂಲಭೂತ ಸೌಕರ್ಯ ಮೂಲಭೂತ ಸೌಕರ್ಯಗಳೇನಿದೆ ರಸ್ತೆ ನೀರು ಚರಂಡಿ ಅದಕ್ಕೆ ಮೊದಲ ಆದ್ಯತೆ ಮುಂದೆ ಸಹ ಎಮ್ ಎಲ್ ಎ ಶಾಸಕರ ಸಹಕಾರದೊಂದಿಗೆ ರೋಡ್ಗಳು ಯಾವ್ದಾದ್ರು ಅಭಿವೃದ್ಧಿ ಆಗಬೇಕಾದ್ರೆ ಮುಂದೆ ನಾವು ಇತ್ತೀಚೆಗೆ ಏನು ಶಾಸಕರನ್ನ ಭೇಟಿ ಮಾಡಿ ಕೇಳಿದಾಗ ಅವರು ಎಲ್ಲಾ ಕಾರ್ಯಗಳಿಗೂ ಸ್ಪಂದಿಸಿದ್ದಾರೆ ಎಲ್ಲ ಏನೇನು ನಮ್ಮ ಪಂಚಾಯತಿ ಒಂದು ಸ್ವಲ್ಪ ಪೆಂಡಿಂಗ್ ಉಳಿದಿದ್ದು ಕಾಮಗಾರಿಗಳು ಅವೆಲ್ಲವನ್ನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಆಲ್ರೆಡಿ ಒಂದೆರಡು ಎರಡು ಪೂಜೆನೂ ಮಾಡಿದ್ದಾರೆ ಇನ್ನೂ ಒಂದು ಮೂರ್ನಾಲ್ಕು ಚಾಮುಂಡಿ ನ್ಯೂಸ್